ನಮಸ್ಕಾರ ಸ್ನೇಹಿತರೆ, welcome back to Dakshayani Banjara ಚಾನಲ್ಗೆ. ಇವತ್ತು ನಾನು ಮೂಲಂಗಿ ಪರೋಟನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದು ಹೇಗಂತ ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಮೂರು ಮೂಲಂಗಿನ ತೆಗ್ ತಗೊಂಡು ಅದ್ರ ಮೇಲಿನ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಮೂಲಂಗಿನ ಚೆನ್ನಾಗಿ ದೊಡ್ಡ ಹೋಲಿರುತ್ತಲ್ವ ನಮ್ಮ ತುರೆಮಣೆ, ಅದರಲ್ಲಿ ತುರ್ಕೋಬೇಕು. ತುರ್ಕೊಳ್ಳಿ ಚೆನ್ನಾಗಿ. ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಸ್ವಲ್ಪ ನಾವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೊಳ್ಳಿ ಸ್ನೇಹಿತರೆ ಇವಾಗ ಉಪ್ಪನ್ನು ಮೂಲಂಗಿಯಲ್ಲಿ. ಯಾಕಂದರೆ ಮೂಲಂಗಿಯಲ್ಲಿ ತುಂಬಾ ನೀರಿರುತ್ತೆ. ಸ್ವಲ್ಪ ಉಪ್ಪು ಹಾಕಿದಾಗ ಮೂಲಂಗಿಯಲ್ಲಿರೋ ನೀರೆಲ್ಲ ಹೊರಗೆ ಬಂದಿರುತ್ತೆ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಕಲಿಸ್ಕೊಳ್ಳಿ ಎಲ್ಲನೂ. ಒಂದು ಹತ್ತು ನಿಮಿಷ ಸೈಡಿಗೆ ಇಟ್ಬಿಡ್ರಿ ಸ್ನೇಹಿತರೆ ಉಪ್ಪನ್ನು ಕಲಸಿ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ನೋಡಿ ಎಷ್ಟೊಂದು ನೀರು ಬಂದಿದೆ ಮೂಲಂಗಿಯಲ್ಲಿ. ನಾನು ಹಿಂಡ್ಕೊಳ್ತಿದ್ದೀನಿ. ನೀರು ತುಂಬಾ ಇರುತ್ತೆ ಸ್ನೇಹಿತರೆ. ನೀರನ್ನು ಕ್ಲೀನಾಗಿ ಸೈಡ್ ತಗೊಳ್ಳಿ, ಚೆನ್ನಾಗಿ ಹಿಂಡ್ಕೊಳ್ಳಿ ಸ್ನೇಹಿತರೆ. ಒಂದು ಕೈಲಾಗಲಿಲ್ಲ ಅಂದರೆ ಎರಡು ಕೈಲಾದರೂ ಹಿಂಡ್ಕೊತ ಹೋಗಿ. ನೋಡಿ, ಎಷ್ಟೊಂದು ನೀರಿದೆ ಅದರಲ್ಲಿ. ಒಂದು ಗ್ಲಾಸಷ್ಟು ನೀರಿದೆ ಸ್ನೇಹಿತರೆ ಮೂಲಂಗಿಯಲ್ಲಿ. ನೋಡಿ ನೋಡಿ ಚೆನ್ನಾಗಿ ಬಿಡಿ ಬಿಡಿ ಮಾಡ್ಕೊಳ್ಳಿ. ಇದರಲ್ಲಿ ಸ್ವಲ್ಪ ಮಸಾಲೆಗಳನ್ನು ಹಾಕ್ಕೊಳ್ಳೋಣ ಇವಾಗ. ಈ ತರಿ ತರಿಯಾಗಿ ಮಾಡ್ಕೊಂಡಿರುವ ಧನಿಯಾ, ಇದು ಧನಿಯಾ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ಇದು ಮೆಣಸು ಸ್ನೇಹಿತರೆ, ಇದು ಕಸೂರಿ ಮೇಥಿ, ಅಜ್ವಾನ್ ಕಾಳು, ಜೀರಿಗೆ, ಚಿಲ್ಲಿ ಫ್ಲೇಕ್ಸ್, ಮತ್ತು ಇದರಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಹಸಿ ಶುಂಠಿನ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ನಾವೆಲ್ಲ ಮಸಾಲೆಗಳನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಧನಿಯಾ ಎಷ್ಟು ಬೇಕಷ್ಟೇ ಹಾಕ್ಕೊಳ್ಳಿ ಸ್ನೇಹಿತರೆ ನಿಮಗೆ. ಈಗ ಕಸೂರಿ ಮೇಥಿನ ಹಾಕ್ಕೊಳ್ಳೋಣ ಸ್ನೇಹಿತರೆ. ಮೆಣಸು ಮೆಣಸನ್ನು ತರಿ ತರಿಯಾಗಿ ಕುಟ್ಕೊಂಡಿರಬೇಕು. ಜೀರಿಗೆ, ಇವಾಗ ಓಂಕಾಳನ್ನು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡ್ಕೊ ಮಾಡಿ ಹಾಕಿ ಸ್ನೇಹಿತರೆ ಅದರಲ್ಲಿ.
ಈಗ ಚಿಲ್ಲಿ ಫ್ಲೇಕ್ಸು ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕು ನಿಮಗೆ ಖಾರಕ್ಕೆ ಅಷ್ಟು ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು. ಇದರಲ್ಲಿ ಸ್ವಲ್ಪ ಕಲರಿಗೋಸ್ಕರ ಸ್ವಲ್ಪ ಅರಿಶಿಣನೂ ಆ್ಯಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಮೊದಲೇ ನಾವು ಹಾಕ್ಕೊಂಡಿದ್ವಲ್ಲ, ಇವಾಗ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪನ್ನು. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡಿ ಸ್ನೇಹಿತರೆ. ಇದರಲ್ಲಿ ನಾನು ಆಗಲೇ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದೆ ಗೋಧಿ ಹಿಟ್ಟು ಸ್ನೇಹಿತರೆ ಇದು. ಇದನ್ನು ನಾವು ಇವಾಗ ಚಪಾತಿನ ಲಟ್ಸ್ಕೊಳ್ಳೋ ಹಾಗೆ ಲಟ್ಸ್ಕೊಳ್ಳೋಣ. ಅಂದರೆ ತೆಳ್ಳಗೆ ಲಟ್ಸ್ಕೊಳ್ಳಿ, ಏನಾಗಲ್ಲ. ಯಾಕಂದರೆ ನಾವು ಸ್ಟಫಿಂಗ್ ಮಾಡುವಾಗ ಅದರಲ್ಲಿ ಇದಾಗ್ಬಿಡುತ್ತೆ. ಎಲ್ಲ ಕಡೆ ಒಂದೇ ಸೈಜ್ ಆಗೋ ಥರ ಲಟ್ಟಿಸ್ಕೊಳ್ಳಿ. ಇವಾಗ ಇದರ ಮೇಲೆ ತುಪ್ಪ ಅಥವಾ ಎಣ್ಣೆನ ಸವರ್ತ್ಕೊಳ್ಬೇಕು ಸ್ನೇಹಿತರೆ. ಆಲ್ಮೋಸ್ಟ್ ತುಪ್ಪನೇ ಸವರ್ತ್ಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿ ತುಪ್ಪ ಅಥವಾ ಎಣ್ಣೆನ ಸವರ್ತ್ಕೊಳ್ಳಿ ಸ್ನೇಹಿತರೆ. ಇದರ ಮೇಲೆ ಒಣ ಹಿಟ್ಟನ್ನು ಹಾಕ್ಕೊಳ್ಳಿ. ಇವಾಗ ಈ ಥರ ಒಣ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇವಾಗ ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ವಲ್ವ, ಅದನ್ನು ಇದ್ರ ಮೇಲೆ ಹಾಕ್ಕೊಳ್ಳಿ. ಪೂರ್ತಿ ಚಪಾತಿ ಪೂರ್ತಿ ಹಾಕ್ಕೊಳ್ಳಿ ಸ್ನೇಹಿತರೆ. ನಾನು ಹಾಕ್ಕೊಳ್ತಿದ್ದೀನಲ್ವ, ಆ ಥರನೇ ಹಾಕ್ಕೊಳ್ಳಿ. ಅಂದರೆ ಪೂರ್ತಿ ಪರೋಟ ಪೂರ್ತಿ ಬಂದಿರುತ್ತೆ ನಾವು ಹಾಕಿರೋ ಸ್ಟಫಿಂಗು. ಯಾಕಂದರೆ ಒಂದು ಕಡೆ ಹಿಟ್ಟು ಒಂದು ಕಡೆ ಸ್ಟಫಿಂಗು ಆ ಥರ ಆಗಿರಲ್ಲ, ಎಲ್ಲ ಕಡೆಯೂ ಚೆನ್ನಾಗಿ ಬಂದಿರುತ್ತೆ. ಇವಾಗ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಳಿ ಸ್ನೇಹಿತರೆ, ಫೋಲ್ಡು ಚೆನ್ನಾಗಿ ಬಂದಿರುತ್ತೆ ಚಪಾತಿ ಪರೋಟ. ಇವಾಗ ಪರೋಟಾನ ಕ್ಲೀನಾಗಿ ರೌಂಡಾಗಿ ಮಾಡ್ಕೊಳ್ಳಿ.
ಮೂಲಂಗಿಯಲ್ಲಿ ನೀರಿನಂಶ ಜಾಸ್ತಿನೇ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಕೈಯಿಂದನೇ ತಟ್ಟೋಕೆ ಬಂದರೆ ಕೈಯಿಂದನೇ ತಟ್ಕೊಳ್ಳಿ, ಇಲ್ಲಾಂದರೆ ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ನಾನು ಇವಾಗ ಕೈಯಿಂದನೇ ತಟ್ಕೊಳ್ತೀನಿ ಸ್ನೇಹಿತರೆ. ಮಕ್ಕಳಿಗೆ ಮೂಲಂಗಿ ಅಂದರೆ ಆಗಲ್ಲ, ತಿನ್ನೋದು ಇಲ್ಲ ಅವರು. ಆ ಟೈಮಲ್ಲಿ ಈ ಥರ ಒಂದು ಪರೋಟ ಥರ ಮಾಡಿಕೊಟ್ರೆ ತಿಂತಾರೆ ಸ್ನೇಹಿತರೆ. ದೊಡ್ಡವರಿಗೂ ಇಷ್ಟ ಆಗುತ್ತೆ, ಚಿಕ್ಕವರಿಗೂ ಇಷ್ಟ ಆಗುತ್ತೆ ಸ್ನೇಹಿತರೆ. ಈ ಥರ ಮೂಲಂಗಿ ಪರೋಟ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಮಾಡ್ಕೊಂಡು ನೀನು ತಿನ್ನಿ ಸ್ನೇಹಿತರೆ, ಪದೇ ಪದೇ ಮಾಡ್ಕೊಳ್ತೀರಾ. ಈ ಥರ ತಟ್ಕೊಳ್ಳಿ ಸ್ನೇಹಿತರೆ ಕೈಯಿಂದಾನೆ, ಯಾಕಂದರೆ ಮೂಲಂಗಿಲಿ ನೀರಿನ ಅಂಶ ಹೆಚ್ಚಾಗಿರುತ್ತಲ್ವ, ಅದಕ್ಕಾಗಿ. ಸ್ವಲ್ಪ ಮೆಲ್ಲಗೆನೆ ತಟ್ಕೊಳ್ಳಿ. ಇವಾಗ ಹಂಚ ಮೇಲೆ ಹಾಕ್ಕೊಳ್ಳಿ. ತುಪ್ಪ, ಎಣ್ಣೆ ಹಾಕಿ ಯಾವುದಾದ್ರೂ ಒಂದು ಹಾಕ್ಕೊಂಡು ಸುಟ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಕಡೆ ಚೆನ್ನಾಗಿ ಬೇಯಬೇಕು ನೋಡಿ ಸ್ನೇಹಿತರೆ, ಆ ಥರ ಮಾಡ್ಕೊಳ್ಳಿ. ಇವಾಗ ನಾನು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ತುಪ್ಪಳು ಹಾಕ್ಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಸ್ನೇಹಿತರೆ, ನನ್ನ ವೀಡಿಯೋನ ನೋಡಿದವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಕಮೆಂಟ್ಸ್ ಕೂಡ ಮಾಡಿ ಸ್ನೇಹಿತರೆ. Thank you. ನೋಡಿ ಸ್ನೇಹಿತರೆ, ನಾನು ಗ್ರೀನ್ ಚಿಲ್ ಗ್ರೀನ್ ಚಟ್ನಿನ ಮಾಡ್ಕೊಂಡಿದ್ದೆ ಸ್ನೇಹಿತರೆ ಇದ್ರ ಜೊತೆಗೆ.